ಮಿತ್ರರೇ, ಈ ಹಿಂದೆ 6 ಗ್ರಹಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಪಡೆದಿರುತ್ತೇವೆ. ಈಗ 7ನೇ ಗ್ರಹ ಶನಿಯ ಬಗ್ಗೆ ತಿಳಿದುಕೊಳ್ಳೋಣ. ಸೂರ್ಯನ ಮಡದಿ ಸಂಚಿಕೆ, ಇವಳ ಮಗ ಯಮ. ಸಂಚಿಕೆ ಸೂರ್ಯನ ತೇಜಸ್ಸನ್ನು ತಡೆಯಲಾರದೆ ತನ್ನ ನೆರಳಿನಂತೆಯೇ ಒಂದು ಹೆಣ್ಣನ್ನು ಸೃಷ್ಟಿ ಮಾಡುತ್ತಾಳೆ. ಅವಳನ್ನು ಸೂರ್ಯನೊಂದಿಗೆ ಸಂಸಾರ ಮಾಡಲು ಬಿಟ್ಟು ತಾನು ತಪಸ್ಸನ್ನು ಮಾಡಲು ಹೊರಡುತ್ತಾಳೆ. ಆ ನೆರಳಿನ ರೂಪಕ್ಕೆ ಛಾಯಾದೇವಿ ಎಂದು ಹೆಸರು. ಇದನ್ನು ಅರಿಯದ ಸೂರ್ಯ ಅವಳೊಂದಿಗೆ ಸಂಸಾರ ಮಾಡುತ್ತಾನೆ. ಅವರಿಗೆ ಜನಿಸಿದ ಮಗನೇ ಶನಿ. ಶನಿಯ ನಿಜನಾಮ ಕೃತವರ್ಮ. ತನಗೆ ಮಕ್ಕಳಾದ ನಂತರದಲ್ಲಿ ಛಾಯಾದೇವಿ ಸಂಚಿಕೆಯ ಮಕ್ಕಳನ್ನು ದ್ವೇಷಿಸಲಾರಂಭಿಸುತ್ತಾಳೆ. ಇದರಿಂದ ಯಮ ಕೋಪಗೊಂಡು ಛಾಯಾದೇವಿಯನ್ನು ಒದೆಯಲು ಮುಂದಾದಾಗ ಛಾಯಾದೇವಿ ಅವನ ಕಾಲು ಮುರಿದು ಹೋಗಲಿ ಎಂಬುದಾಗಿ ಶಾಪ ಹಾಕುತ್ತಾಳೆ. ಈ ಜಗಳವನ್ನು ನೋಡುವಾಗ ಸೂರ್ಯನಿಗೆ ಛಾಯಾದೇವಿ ತನ್ನ ಹೆಂಡತಿಯಲ್ಲ ಎಂಬುದು ಅರಿವಾಗುತ್ತದೆ. ನಂತರ ಸಂಚಿಕೆಯನ್ನು ಕರೆತಂದು ತನ್ನೊಂದಿಗೆ ಸೇರಿಸಿಕೊಳ್ಳುತ್ತಾನೆ. ಸೂರ್ಯ ಮತ್ತು ಸಂಚಿಕೆಯರಿಗೆ ಜನಿಸಿದ ಯಮ ಹಾಗೂ ಯಮುನಿಯರು ಪ್ರಖ್ಯಾತಿ ಗಳಿಸುತ್ತಾರೆ. ತಾನು ಕೀರ್ತಿವಂತನಾಗಲು ಏನು ಮಾಡಬೇಕು ಎಂಬುದಾಗಿ ಶನಿ ತನ್ನ ತಾಯಿ ಛಾಯಾದೇವಿಯನ್ನು ಕೇಳುತ್ತಾನೆ. ಅವಳು ತಪಸ್ಸನ್ನು ಮಾಡಲು ಸೂಚಿಸಿದಾಗ ಅದರಂತೆ ಶನಿ ಕಾಶಿಗೆ ತೆರಳಿ ಅಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪಿಸಿ ಶಿವನ ಕುರಿತಾಗಿ ಕಠಿಣ ತಪಸ್ಸನ್ನು ಮಾಡ್ತಾನೆ. ಶನಿಯ ತಪಸ್ಸನ್ನು ಕೆಡಿಸಲು ಸೂರ್ಯ ತನ್ನ ಶಾಖದಿಂದ ಸುಡುತ್ತಾನೆ. ಆದರೆ ಛಾಯಾದೇವಿ ನೆರಳಂತೆ ಇದ್ದ ಶನಿಯನ್ನು ಕಾಯುತ್ತಾಳೆ. ನೆರಳಂತೆ ಇದ್ದು ಶನಿಯನ್ನು ಕಾಯುತ್ತಾಳೆ. ಶನಿಯು ತಪಸ್ಸನ್ನು ಕೈಗೊಂಡಿದ್ದ ಕಾಡಿನಲ್ಲಿ ಎಳ್ಳುಗಿಡಗಳು ಬೆಳೆದಿರುತ್ತವೆ. ಸೂರ್ಯನ ಶಾಖದಿಂದ ಅವುಗಳೆಲ್ಲವೂ ಉರಿದು ಅಗ್ನಿಜ್ವಾಲೆಯಾಗುತ್ತವೆ. ಶನಿ ಆ ಜ್ವಾಲೆಯ ಶಕ್ತಿಯನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಇದರಿಂದಲೇ ಇಂದಿಗೂ ಜನರು ಶನಿದೇವನಿಗೆ ಎಳ್ಳಿನ ದೀಪವನ್ನು ಹಚ್ಚುತ್ತಾರೆ. ಶನಿಯ ತಪಸ್ಸಿನಿಂದ ತನ್ನ ಪದವಿಗೆ ಆಪತ್ತು ಬರಬಹುದು ಎಂದು ಭಾವಿಸಿದ ಇಂದ್ರ ಕಾಗೆಯ ರೂಪದಲ್ಲಿ ಬಂದು ಶನಿಯ ಕಣ್ಣನ್ನು ಕುಕ್ಕಲು ಯತ್ನಿಸುತ್ತಾನೆ. ಶನಿಯು ತನ್ನ ಬಲದಿಂದ ಇಂದ್ರನನ್ನು ಸೋಲಿಸಿ ಆ ಕಾಗೆಯನ್ನೇ ತನ್ನ ವಾಹನವಾಗಿಸಿಕೊಳ್ಳುತ್ತಾನೆ. ಶನಿಯ ತಪಸ್ಸಿಗೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಶನಿಯು ತಾನು ನವಗ್ರಹದಲ್ಲಿ ಒಬ್ಬನಾಗಬೇಕು ಹಾಗೂ ಬೇರೆ ಗ್ರಹಗಳಿಗೆ ಇಲ್ಲದ ಹಿರಿಮೆ ತನ್ನದಾಗಬೇಕು ಎಂಬ ವರವನ್ನು ಕೇಳುತ್ತಾನೆ. ಇದರಂತೆ ಶಿವನು ಶನಿಗೆ ಈಶ್ವರ ಪಟ್ಟವನ್ನು ನೀಡಿ, ಇಂದಿನಿಂದ ನೀನು ಶನೈಶ್ವರ ಎಂಬುದಾಗಿ ಕರೆಸಿಕೊಳ್ಳುತ್ತೀಯ. ಗ್ರಹಗಳಲ್ಲಿ ನಿನಗೂ ಒಂದು ಸ್ಥಾನವಿದೆ. ಶನಿವಾರವು ನಿನ್ನ ದಿನವಾಗಿರುತ್ತದೆ ಹಾಗೂ ಸ್ಥಿರವಾಗಿರುತ್ತದೆ ಎಂಬುದಾಗಿ ವರವನ್ನು ನೀಡುತ್ತಾನೆ. ಹೀಗಾಗಿ ಗ್ರಹಗಳಲ್ಲಿ ಈಶ್ವರನ ಪಟ್ಟಿಯನ್ನು ಪಡೆದ ಏಕೈಕ ಗ್ರಹ ಶನಿ. ಈ ಶನಿ ತ್ಯಾಗಪುರುಷ.
ಕಠಿಣ ದುಡಿಮೆಗಾರ, ಕರ್ತವ್ಯ ಪಾಲಕ, ಮಾನವೀಯತೆಯಿಂದ ನಡೆದುಕೊಳ್ಳುವವರಿಗೆ ಐಶ್ವರ್ಯ ಮತ್ತು ಕೀರ್ತಿಯನ್ನು ನೀಡುವವನು. 9 ಗ್ರಹಗಳಲ್ಲಿ ಶನಿ ಗ್ರಹವನ್ನು ಪಾಪಿ ಗ್ರಹವೆಂದು, ತೊಂದರೆ ಕೊಡುವ ಗ್ರಹವೆಂದು ಭಯಪಡುತ್ತಾರೆ. ಆದರೆ ಶನಿ ಜಾತಕದಲ್ಲಿ ಬಲವಾಗಿದ್ದರೆ ಆಯುಷ್ಯ ಗಟ್ಟಿಯಾಗಿರುತ್ತದೆ, ಉದ್ಯೋಗ ಉತ್ತಮವಾಗಿರುತ್ತದೆ ಹಾಗೂ ಜೀವನೋಪಾಯಕ್ಕೆ ಆದಾಯ ನಿರಂತರವಾಗಿರುತ್ತದೆ. ಶನಿಯ ನಕಾರಾತ್ಮಕ ಪ್ರಭಾವ ಜಾತಕನ ಮೇಲೆ ಬಿದ್ದರೆ ಬಡತನ, ಅವಮಾನ, ರೋಗ, ಜಗಳ ಇತ್ಯಾದಿ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ. ಜಾತಕನಿಗೆ ಅವನ ಹಿಂದಿನ ಜನ್ಮದಲ್ಲಿ ಕರ್ಮಗಳ ಅನುಷ್ಠಾನ ಕಷ್ಟಗಳನ್ನು ಕೊಟ್ಟು ಕರ್ಮಗಳನ್ನು ಕಳೆಯುವವ ಈ ಶನಿ. ಒಂದು ಬಟ್ಟೆ ಕೊಳೆಯಾದರೆ ಅದನ್ನು ಕಲ್ಲಿನ ಮೇಲೆ ಹಾಕಿ ಒಗೆಯುತ್ತೇವೆ. ಅದರಂತೆಯೇ ವ್ಯಕ್ತಿ ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮಗಳನ್ನು ಕಳೆಯುತ್ತಾನೆ. ಶನಿ ಯಾವುದನ್ನು ಸುಲಭವಾಗಿ ಕೊಡುವುದಿಲ್ಲ, ಕಷ್ಟಪಟ್ಟು ಪಡೆಯುವಂತೆ ಮಾಡುತ್ತಾನೆ. ಶನಿಯ ನಕಾರಾತ್ಮಕ ಪ್ರಭಾವದಿಂದ ಹೊರಬರಲು ಶನಿವಾರದ ದಿನ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಧ್ಯಾನ ಮಾಡಿ, ಅಮಾವಾಸ್ಯೆ ದಿನ ಸೂರ್ಯ ಮುಳುಗಿದ ನಂತರ ದೇವಸ್ಥಾನಕ್ಕೆ ಹೋದರೆ ಉತ್ತಮ. ಬಡತನದಲ್ಲಿ ಕೆಲಸ ಮಾಡುವವರಿಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡುವುದು ಉತ್ತಮ. ಇದರೊಂದಿಗೆ 108 ಬಾರಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಹೇಳುವುದು. ಈಗ ಇನ್ನೊಂದು ಗ್ರಹದ ಬಗ್ಗೆ ಮಾತನಾಡೋದಕ್ಕೂ ಮುಂಚೆ ಒಂದು ದೇವರ ನಾಮ. ನಮಃ ಶಿವಾಯೋ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ, ನಮಃ ಶಿವಾಯೋ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ. ರಾಮೇಶ್ವರ ಶಿವ ರಾಮೇಶ್ವರ, ಹರ ಹರ ಬೋಲೆ ನಮಃ ಶಿವಾಯ, ನಮಃ ಶಿವಾಯೋ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ. ಗಂಗಾಧರ ಶಿವ ಗಂಗಾಧರ, ಹರ ಹರ ಬೋಲೆ ನಮಃ ಶಿವಾಯ, ನಮಃ ಶಿವಾಯೋ ನಮಃ ಶಿವಾಯ, ಹರ ಹರ ಬೋಲೆ ನಮಃ ಶಿವಾಯ. ಜಟಾಧರ ಶಿವ ಜಟಾಧರ, ಹರ ಹರ ಬೋಲೆ ನಮಃ ಶಿವಾಯ, ನಮಃ ಶಿವಾಯೋ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವ. ಸೋಮೇಶ್ವರ ಶಿವ ಸೋಮೇಶ್ವರ ಹರ ಹರ ಭೋಲೆ ನಮಃ ಶಿವ. ನಮಃ ಶಿವಾಯೋ ನಮಃ ಶಿವ ಹರ ಹರ ಭೋಲೆ ನಮಃ ಶಿವ. ವಿಘ್ನೇಶ್ವರ ಶಿವ ವಿಘ್ನೇಶ್ವರ ಹರ ಹರ ಭೋಲೆ ನಮಃ ಶಿವ. ನಮಃ ಶಿವಾಯೋ ನಮಃ ಶಿವ ಹರ ಹರ ಭೋಲೆ ನಮಃ ಶಿವ. ನಮಃ ಶಿವಾಯೋ ನಮಃ ಶಿವ ಹರ ಹರ ಭೋಲೆ ನಮಃ ಶಿವ. ನಮಃ ಶಿವಾಯೋ ನಮಃ ಶಿವ ಹರ ಹರ ಭೋಲೆ ನಮಃ ಶಿವ. ಮಿತ್ರರೇ, ಇಲ್ಲಿಯವರೆಗೆ 7 ಗ್ರಹಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ 7 ಗ್ರಹಗಳು ಸೂರ್ಯನಿಗೆ ಪ್ರದಕ್ಷಿಣಾಕಾರವಾಗಿ ಸುತ್ತುತ್ತವೆ. ಇನ್ನೆರಡು ಗ್ರಹಗಳು ಸೂರ್ಯನಿಗೆ ಅಪ್ರದಕ್ಷಿಣಾಕಾರವಾಗಿ ಸುತ್ತುತ್ತವೆ. ಆ ಗ್ರಹಗಳೇ ರಾಹು ಮತ್ತು ಕೇತು. ಈಗ ಈ 2 ಗ್ರಹಗಳ ಬಗ್ಗೆ ತಿಳಿಯೋಣ. ಆಪ್ತರೆ, ಸುರರು ಮತ್ತು ಅಸುರರು ಸಮುದ್ರ ಮಂಥನ ಮಾಡಿದಾಗ ಅಮೃತ ಹೊರಬರುತ್ತದೆ. ಬಂದಂತಹ ಅಮೃತವನ್ನು ಇಬ್ಬರು ಸಮಾನವಾಗಿ ಹಂಚಿಕೊಳ್ಳಬೇಕೆಂದು ಒಪ್ಪಂದವಾಗಿರುತ್ತದೆ. ಆದರೆ ಸುರರು ರಾಕ್ಷಸರಿಗೆ ಅಮೃತವನ್ನು ಕೊಡಬಾರದೆಂದು ಸಂಚು ಹೂಡುತ್ತಾರೆ. ಅಮೃತವನ್ನು ವಿತರಿಸಲು ಮೋಹಿನಿ ಅವತಾರದಲ್ಲಿ ಬಂದ ವಿಷ್ಣು ಮೊದಲು ಸುರರಿಗೆ ಅಮೃತವನ್ನು ವಿತರಿಸುತ್ತಾನೆ. ಅಸುರರ ಕಣ್ಣುಗಳು ಸುಂದರವಾಗಿರುವ ಮೋಹಿನಿಯ ಮೇಲೆ ಇರುತ್ತವೆ. ಸುರರು ಸಂಚು ಮಾಡಿ ತಮಗೆ ಅಮೃತವನ್ನು ನೀಡುವುದಿಲ್ಲ ಎಂಬುದಾಗಿ ಅಲ್ಲಿದ್ದ ಒಬ್ಬ ರಾಕ್ಷಸ ಸ್ವರ್ಣಭಾನು ಎಂಬುವನಿಗೆ ತಿಳಿಯುತ್ತದೆ. ಅವನು ತನ್ನನ್ನು ಸುರರಂತೆ ಬದಲಿಸಿಕೊಂಡು ಸೂರ್ಯಚಂದ್ರರ ಮಧ್ಯೆ ಕುಳಿತುಕೊಳ್ಳುತ್ತಾನೆ. ವಿಷ್ಣುವಿನಿಂದ ಅವನಿಗೆ ಅಮೃತ ದೊರೆತು ಅದನ್ನು ಸೇವಿಸಿಬಿಡುತ್ತಾನೆ. ಈ ಸಂದರ್ಭದಲ್ಲಿ ಸೂರ್ಯಚಂದ್ರರಿಗೆ ಇವ ರಾಕ್ಷಸ ರೂಪವಾಗಿ ಇರುವನೆಂದು ತಿಳಿದು ಈ ವಿಷಯವನ್ನು ಮೋಹಿನಿಗೆ ತಿಳಿಸುತ್ತಾರೆ. ಕೋಪಗೊಂಡ ಮೋಹಿನಿ ತನ್ನ ಬಳಿ ಇದ್ದ ಸೌಟಿನಿಂದ ಆ ರಾಕ್ಷಸನ ತಲೆಗೆ ಬಲವಾಗಿ ಹೊಡೆಯುತ್ತಾಳೆ. ಅವನ ತಲೆ ದೇಹದಿಂದ ಬೇರ್ಪಟ್ಟು 2 ಭಾಗವಾಗುತ್ತದೆ. ತಾನು ಮಾಡಿದ ತಪ್ಪನ್ನು ಕ್ಷಮಿಸಬೇಕೆಂದು ಮೋಹಿನಿ ವೇಷದಲ್ಲಿರುವ ವಿಷ್ಣುವನ್ನು ಕೇಳಿಕೊಳ್ಳುತ್ತಾನೆ. ಭಗವಂತನು ಅವನಿಗೆ ಕರುಣೆ ತೋರಿ ಹಾವಿನ ತಲೆಯನ್ನು ಅವನ ದೇಹಕ್ಕೂ ಹಾವಿನ ದೇಹವನ್ನು ಅವನ ತಲೆಗೆ ಸೇರಿಸುತ್ತಾನೆ. ಹೀಗೆ ಮಾನವ ತಲೆ ಹಾವಿನ ದೇಹವಿರುವವನು ರಾಹುವೆಂದು, ಹಾವಿನ ತಲೆ ಮಾನವನ ದೇಹವಿರುವವನು ಕೇತು ಎಂದು ಕರೆಯಲ್ಪಡುತ್ತಾರೆ. ಸೂರ್ಯ ಮತ್ತು ಚಂದ್ರರು ಮೋಹಿನಿಗೆ ಇವನನ್ನು ತೋರಿಸಿಕೊಟ್ಟ ಕಾರಣಕ್ಕೆ ಅವರಿಗೆ ರಾಹು ವೈರಿಯಾಗುತ್ತಾನೆ. ಗ್ರಹಣದ ರೂಪದಲ್ಲಿ ಸೂರ್ಯಚಂದ್ರರಿಗೆ ತೊಂದರೆಯನ್ನು ನೀಡುತ್ತಾನೆ. ಈಗ ಮೊದಲನೆಯದಾಗಿ ರಾಹುಗ್ರಹದ ಬಗ್ಗೆ ತಿಳಿದುಕೊಳ್ಳೋಣ. ರಾಹುವನ್ನು ಮೋಸ ಪ್ರವೃತ್ತಿಯ ಒಬ್ಬ ಪೌರಾಣಿಕ ನಾಯಕನೆಂದು ಪರಿಗಣಿಸಲಾಗುವುದು. ಈತ ಮೋಸ ಮಾಡುವವರು, ಕೇವಲ ಸಂತೋಷವನ್ನು ಅರಸುವವರು, ಪರಕೀಯರ ಭೂಮಿಯನ್ನು ಕಬಳಿಸುವವರು, ಮಾದಕ ದ್ರವ್ಯಗಳ ಮಾರಾಟಗಾರರು, ವಿಷವನ್ನು ಮಾರಾಟ ಮಾಡುವವರು, ಅಪ್ರಾಮಾಣಿಕರು ಮತ್ತು ಅನೈತಿಕ ಚಟುವಟಿಕೆಗಳನ್ನು ನಡೆಸುವವರು ಮುಂತಾದವರನ್ನು ಈತ ಪ್ರತಿನಿಧಿಸುತ್ತಾನೆ. ರಾಹು ಬೇರೊಬ್ಬರ ಶಕ್ತಿಯನ್ನು ಬಲಪಡಿಸುವಲ್ಲಿ ಹಾಗೂ ಒಬ್ಬ ಸ್ನೇಹಿತನನ್ನು ಶತ್ರುವಾಗಿ ಬದಲಿಸಲು ಕಾರಣೀಭೂತನಾಗಿದ್ದಾನೆ. ವಿಷಕಾರಿ ಹಾವು ಕಡಿತವನ್ನು, ತುರಿಕೆಯನ್ನು ರಾಹುವಿನ ಕೃಪೆಯಿಂದ ಗುಣಪಡಿಸಬಹುದು. ರಾಹುವಿನ ನಕಾರಾತ್ಮಕ ಪ್ರಭಾವದಿಂದ ಹೊರಬರಲು ಅಸಹಾಯಕರಿಗೆ, ವಯೋವೃದ್ಧರಿಗೆ, ಅನಾರೋಗ್ಯದಿಂದ ಬಳಲುವವರಿಗೆ ಸಹಾಯ ಸಹಕಾರವನ್ನು ನೀಡುವುದರಿಂದ ಅವನ ಕೃಪೆಗೆ ಪಾತ್ರರಾಗಬಹುದು. ಈಗ ಕೇತು ಬಗ್ಗೆ ತಿಳಿದುಕೊಳ್ಳೋಣ. ಕೇತು ತ್ಯಾಗ, ವೈರಾಗ್ಯ ಮತ್ತು ಭೌತಿಕ ವಸ್ತುಗಳಿಂದ ದೂರವಿರುವುದನ್ನು ಸೂಚಿಸುತ್ತದೆ. ವಸ್ತುಗಳ ಮೇಲೆ ಅತಿಯಾದ ಆಸಕ್ತಿಯನ್ನು ಹೊಂದಿರದ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ಕೇತುವಿನ ನಕಾರಾತ್ಮಕ ಪ್ರಭಾವ ಜಾತಕನಲ್ಲಿ ರೋಗಗಳು, ಮಾನಸಿಕ ಅಶಾಂತಿ ಮತ್ತು ಜೀವನದಲ್ಲಿ ಅಡೆತಡೆಗಳನ್ನು ಉಂಟು ಮಾಡುತ್ತವೆ. ಕೇತುವಿನ ದುಷ್ಪರಿಣಾಮಗಳನ್ನು, ತೊಂದರೆಗಳನ್ನು ಕಡಿಮೆ ಮಾಡಲು ಕೇತು ಮಂತ್ರವನ್ನು ಪಠಿಸುವುದು, ಶಿವ ಮತ್ತು ಗಣೇಶನನ್ನು ಪೂಜಿಸುವುದು, ಬೀದಿ ನಾಯಿಗಳಿಗೆ ಆಹಾರವನ್ನು ನೀಡುವುದು ಪರಿಹಾರ ಕ್ರಮಗಳಾಗಿವೆ. ಈಗ ಒಂದು ದೇವರ ನಾಮವನ್ನು ಕೇಳೋಣ. ಇಂದು ಎನಗೆ ಗೋವಿಂದ ನಿನ್ನಯ್ಯ ಪಾದಾರವಿಂದ, ತೋರೋ ಮುಕುಂದನೇ ಮುಕುಂದನೇ. ಸುಂದರ ವದನನೇ ನಂದ ಗೋಪಿಯ ಕಂದ ಇಂದಿರ ರಮಣ ಇಂದು ಎನಗೆ ಗೋವಿಂದ ನಿನ್ನೆಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ನೊಂದೇನಯ್ಯ ಭವಬಂಧನದೋಳು ಸಿಲುಕಿ ಮುಂದೆ ದಾರಿ ಕಾಣದೆ ಕೊಂದಿದೆ ಜಗದೋಳು ಕಂದನಂತೆಂದೆನ್ನ ಕುಂದುಗಳೆಣಿಸದೆ ತಂದೆ ಕಾಯೋ ಕೃಷ್ಣ ಕಂದರ್ಪ ಜನಕನೇ ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ದಾರುಣಿಯೋಳು ಬಹುಬಾರ ಜೀವನನಾಗಿ ದಾರಿ ತಪ್ಪಿ ನಡೆದೆ ಸೇರಿದೆ ಕುಜನರ ಯಾರು ಕಾಯುವರಿಲ್ಲ ಸೇರಿದೆ ನಿನದಯ್ಯ ಆರು ಕಾಯುವರಿಲ್ಲ ಸೇರಿದೆ ನಿನದಯ್ಯ ಧೀರ ವೇಣುಗೋಪಾಲ ಪಾರವಾಣಿಸು ಹರಿಯೇ ಇಂದು ಎನಗೆ ಗೋವಿಂದ ನಿನ್ನೆಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ. ಸುಂದರ ವದನನೇ ನಂದ ಗೋಪಿಯ ಕಂದ ಇಂದಿರ ರಮಣ ಇಂದು ಎನಗೆ ಗೋವಿಂದ ನಿನ್ನೆಯ ಪಾದಾರವಿಂದವ ತೋರೋ ಮುಕುಂದನೇ ಮುಕುಂದನೇ.
ಮಾನ್ಯರೇ, ಇಲ್ಲಿಯವರೆಗೆ ತಮಗೆ ನವಗ್ರಹಗಳ ಬಗ್ಗೆ, ಅದರ ಪ್ರಾಮುಖ್ಯತೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದೇನೆ. ಇದರ ಉದ್ದೇಶ ಜೀವನದಲ್ಲಿ ಬರುವ ತೊಂದರೆಗಳನ್ನು, ಕಾರ್ಪಣ್ಯಗಳನ್ನು ಸುಲಭ ರೀತಿಯಲ್ಲಿ ಪರಿಹರಿಸಿ ನಿಮ್ಮ ಜೀವನ ಸುಖ ಸಂತೋಷದಿಂದ ಸಾಗುವಂತೆ ಮಾಡುವುದು. ಈ ಪ್ರಯತ್ನ ನಿಮ್ಮೆಲ್ಲರಿಗೂ ಉಪಯೋಗವಾಗಿರಬಹುದೆಂದು ಭಾವಿಸುತ್ತೇನೆ. ಮಿತ್ರರೇ, ನಿಮಗೆ ಎಷ್ಟೇ ಕೆಲಸವಿದ್ದರೂ ತಪ್ಪದೆ ಒಮ್ಮೆ ಈ ಮಾಹಿತಿಗಳನ್ನು ಕೇಳಿ ಈ ಜನ್ಮದಲ್ಲಿ ಪುಣ್ಯ ಸಂಪಾದನೆಯನ್ನು ಮಾಡಿಕೊಳ್ಳಿ. ಇದು ನನ್ನ ಮೊದಲ ಪ್ರಯತ್ನ. ಈ ಪ್ರಯತ್ನಕ್ಕೆ ತಮ್ಮ ಬೆಂಬಲ ಸಹಕಾರ ದೊರೆತರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಅಂಶಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಸುಲಭ ರೀತಿಯಲ್ಲಿ ಗಣಪತಿ, ನವಗ್ರಹ ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವ ವಿಧಾನವನ್ನು ಮುಂದಿನ ದಿನಗಳಲ್ಲಿ ತಿಳಿಸುತ್ತೇನೆ. ನೀವು ಮಾಹಿತಿಯನ್ನು ಪಡೆದ ಮೇಲೆ ಇತರರಿಗೂ ಈ ಮಾಹಿತಿಗಳನ್ನು ಹಂಚಿಕೊಳ್ಳಿ ಮಿತ್ರರೇ. ನನ್ನ ವಿಳಾಸ HA Ravikumar, ಬ್ರಾಹ್ಮಣರ ಬೀದಿ, ಹಾರೋಹಳ್ಳಿ ಪೋಸ್ಟ್, 562112, Harohalli taluk, Bengaluru south, Karnataka. Phone number 8660224086.